ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಏನಿವತ್ತು 4:20ಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಅಂದ್ಕೊಂಡ್ರಾ? ಇವತ್ತು ಆಷಾಢದ್ದು ಮೊದಲನೇ ಶುಕ್ರವಾರ ಆಗಿರೋದ್ರಿಂದ ನಾನು ಬೆಳಗಿನ ಜಾವ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ಫಸ್ಟ್ ಇಲ್ಲಿ ನಾನು ದೇವ್ರ ಫೋಟೋಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವತ್ತು ದೇವ್ರಿಗೆ ಉಪ್ಪಿನ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಉಪ್ಪಿನ ದೀಪನ ನಾನು ಯಾವ ರೀತಿ ಹಚ್ಕೋತೀನಿ, ಹಾಗೆಯೇ ಯಾವ ಟೈಮಲ್ಲಿ ಹಚ್ಕೋಬೇಕು ಅಂತ ನನಗೆ ಎಷ್ಟು ಗೊತ್ತು ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ನಾನು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಕೊನೆ ತನಕ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನೀವು ನನಗೆ ಕಮೆಂಟ್ ಮಾಡಿದ್ರೆ ನಾನು ಅದೇ ಥರ ವೀಡಿಯೋಸ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಇವಾಗ ಫಸ್ಟು ದೇವ್ರ ಫೋಟೋಗೆ ಅರ್ಶಿನ, ಕುಂಕುಮ, ವಿಭೂತಿ ಎಲ್ಲ ಹಾಕಿ, ಹೂವು ಹಾಕಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫೋಟೋಗಳಿಗೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ನಾನು ಇಲ್ಲಿ ಕಳಸ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ನಾವು ಕಳಸಕ್ಕೆ ಕಾಯಿ ಇಟ್ಟು ಕಳಸ ಮಾಡಲ್ಲ. ನಾನು ಹಾಗೆಯೇ ಒಂದು ಚೊಂಬಿಗೆ ನೀರು ಹಾಕಿ ಎಲೆಯಿಂದ ನಾನು ಅಲಂಕಾರ ಮಾಡಿ ಎಲೆಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವಾಕಿ ನಾನು ಸಿಂಪಲಾಗಿ ಕಳಸ ಮಾಡ್ಕೊಳ್ತೀನಿ. ಕಳಸ ಹಾಗೆಯೇ ಫೋಟೋ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಉಪ್ಪಿನ ದೀಪ ಹಚ್ಚೋಕ್ಕೆ ಮಣ್ಣೊಂದು ಎರಡು ದೀಪ ತಗೊಂಡಿದ್ದೀನಿ, ಹಾಗೆಯೇ ಒಂದು ಮಣ್ಣಿಂದು ಪ್ಲೇಟ್ ತಗೊಂಡಿದ್ದೀನಿ. ಇವು ಮೂರಕ್ಕೂ ಸಹ ಇವಾಗ ನಾನು ಕಲಸಿ ಇಟ್ಕೊಂಡಿರೋ ಅಂಥ ಅರ್ಶಿನ ನಾನು ಪ್ಲೇಟ್ ಒಳಗಡೆ ಹಾಗೆಯೇ ಪ್ಲೇಟ್ ಮೇಲ್ಗಡೆನೂ ಸಹ ನೀಟಾಗಿ ಹಚ್ಕೊಳ್ತೀನಿ. ನಾವು ಅರ್ಶಿನ ಕಲಿಸ್ಬೇಕಾದ್ರೆ ಹಾಲು ಸಹ ಹಾಕಿ ಕಲಿಸ್ಕೋಬೋದು, ಹಾಲು ಬದಲು ನೀರು ಸಹ ಹಾಕಿ ಕಲಿಸ್ಕೋಬೋದು. ನಾನಿವತ್ತು ನೀರು ಹಾಕಿ ಕಲಿಸ್ಕೊಂಡಿದ್ದೀನಿ ಅರ್ಶಿನಾಗೆ. ನಾನಿವಾಗ ನೀಟಾಗಿ ಹಚ್ಕೊಂಡಾದ್ಮೇಲೆ ದೀಪಗಳಿಗೂ ಸಹ ನಾನು ಹಚ್ಕೊಳ್ತಾ ಇದ್ದೀನಿ ಅರ್ಶಿನ. ಮಣ್ಣಿನ ಪಾತ್ರೆಗಳಲ್ಲೇ ಯಾಕೆ ದೇವ್ರಿಗೆ ದೀಪ ಹಚ್ಕೋಬೇಕು ಅಂತ ನೀವು ಕೇಳೋದಾದರೆ, ಮಣ್ಣಿಂದ ಮಾಡಿರೋದು ದೇವ್ರಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ನಾವು ಮಣ್ಣಿಂದ ದೀಪಗಳಲ್ಲೇ ದೀಪ ಹಚ್ಕೋಬೇಕಾಗತ್ತೆ. ನಿಮ್ಮ ಮನೇಲಿ ಮಣ್ಣಿನ ದೀಪಗಳಿಲ್ಲ ಅಂತಂದರೆ ಮಾಮೂಲಿ ನಾವು ಯೂಸ್ ಮಾಡ್ತೀವಲ್ಲ ಆ ದೀಪದಲ್ಲೂ ಸಹ ನಾವು ದೀಪ ಹಚ್ಕೋಬೋದು. ಇಲ್ಲ ಅಂತಂದರೆ ಗ್ಲಾಸ್ದು ಬರುತ್ತಲ್ಲ, ಅದರಲ್ಲೂ ಸಹ ನಾವು ಹಚ್ಕೋಬೋದು. ನಾನು ಪ್ಲೇಟ್ಗೆ ಹಾಗೆಯೇ ದೀಪಗಳಿಗೆಲ್ಲ ಅರ್ಶಿನ ಹಚ್ಕೊಂಡಾದ್ಮೇಲೆ ಇಲ್ಲಿ ನಾನು ದೀಪ ಇಡೋ ಅಂಥ ಜಾಗಕ್ಕೆ ರಂಗೋಲಿ ಹಾಕಿ, ರಂಗೋಲಿ ಮೇಲೆ ಸ್ವಲ್ಪ ಅರ್ಶಿನ ಕುಂಕುಮ ಹಾಗೆಯೇ ಹೂವು ಹಾಕಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರಂಗೋಲೆ ನಾವು ಯಾಕೆ ಹಾಕಬೇಕು ಅಂತಂದರೆ, ನಾವು ದೀಪ ಇಡೋ ಅಂಥ ಜಾಗನ ಖಾಲಿ ಹಾಗೇ ಇಡಬಾರ್ದು. ಅದರಿಂದ ನಾವು ರಂಗೋಲೆ ಇಟ್ಟು ಆಮೇಲೆ ನಾವು ರೆಡಿ ಮಾಡ್ಕೊಂಡಿರೋವಂಥ ಪ್ಲೇಟ್ನ ರಂಗೋಲೆ ಮೇಲೆ ಇಡಬೇಕಾಗತ್ತೆ. ನಾನು ಪ್ಲೇಟೆಲ್ಲ ಇಟ್ಕೊಂಡಾದಮೇಲೆ ಇಲ್ಲಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ನಾನು ಅಡುಗೆಗೆ ಯೂಸ್ ಮಾಡ್ತೀನಲ್ಲ, ಆ ಉಪ್ಪನ್ನ ನಾನು ಯೂಸ್ ಮಾಡ್ತಾ ಇಲ್ಲ. ದೇವ್ರ ದೀಪ ಹಚ್ಚೋಕ್ಕೆ ಅಂತ ಹೇಳಿ ನಾನು ಸಪ್ರೇಟಾಗಿ ಒಂದು ಪ್ಯಾಕೆಟ್ ತೊಗೊಬಂದು ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ನನ್ನ ಕೈಯಲ್ಲಿ 3 ಹಿಡಿಯಷ್ಟು ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾವು ಪ್ಲೇಟ್ ಒಳಗಡೆ ಉಪ್ಪು ಹಾಕಬೇಕಾದ್ರೆ ನಮ್ಮ ಮನಸ್ಸಲ್ಲಿ ನಾವು ದೇವ್ರಿಗೆ ಯಾವ ಬೇಡಿಕೆನ ಇಡಬೇಕಾಗತ್ತೆ, ಆ ಬೇಡಿಕೆನ ನಾವು ಮನಸ್ಸಲ್ಲಿ ಹೇಳ್ಕೊಂಡು ನಾವು ಉಪ್ಪನ್ನ ಹಾಕಬೇಕಾಗತ್ತೆ. ನಾನು ಉಪ್ಪೆಲ್ಲ ಹಾಕ್ಕೊಂಡಾದ್ಮೇಲೆ ಇಲ್ಲಿ ಪ್ಲೇಟ್ಗೆ ಅರ್ಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ಈ ದೀಪಕ್ಕೂ ಸಹ ನಾನು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಳ್ತಾ ಇದ್ದೀನಿ.
ಈ ದೀಪ ಹಚ್ಚೋದ್ರಿಂದ ಏನಪ್ಪ ಉಪಯೋಗಗಳು ಅಂತ ನೀವು ಕೇಳೋದಾದರೆ, ಇವಾಗ ಮನೇಲಿ ಹಣಕಾಸು ತೊಂದರೆ ಇದ್ದರೆ, ಅಥವಾ ಸಾಲ ಬಾಧೆ ಏನಾದರೂ ಜಾಸ್ತಿ ಆಗಿದ್ದರೆ, ಅಥವಾ ನಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ, ಅಥವಾ ನಾವು ಏನಾದರೂ ಕೆಲಸ ಮಾಡಬೇಕು, ಆ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ದೀಪ ಹಚ್ಚೋದ್ರಿಂದ ಎಲ್ಲ ಕೆಲಸಗಳು ಬೇಗ ಆಗುತ್ತೆ ಅಂತ ಹೇಳ್ತಾರೆ. ಅದರಿಂದ ನಾನು ಒಂದು ಸಲ ನಮ್ಮ ಮನೇಲಿ ಈ ದೀಪ ಹಚ್ಚಿ ಟ್ರೈ ಮಾಡೋಣ ಅಂತ ಹೇಳಿ ನಾನು ಇದೇ ಫಸ್ಟು ನಾನು ನಮ್ಮ ಮನೇಲಿ ಉಪ್ಪಿನ ದೀಪ ಹಚ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ನಾನು ಉಪ್ಪಿನ ಮೇಲೆ ಒಂದು ದೀಪ ಇಟ್ಕೊಂಡೆ. ದೀಪ ಇಟ್ಟಾದಮೇಲೆ ಇನ್ನೊಂದು ದೀಪ ಇಟ್ಟು ಬತ್ತಿ ಹಾಕಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾವು ದೇವ್ರಿಗೆ ದೀಪ ಹಚ್ಚಬೇಕಾದ್ರೆ ಒಂದು ಬತ್ತಿನ ಯಾವಾಗಲೂ ಯೂಸ್ ಮಾಡಬಾರ್ದು, ಎರಡು ಬತ್ತಿ ಹಾಕಿ ನಾವು ದೇವ್ರಿಗೆ ದೀಪ ಹಚ್ಚಬೇಕಾಗತ್ತೆ. ಇಲ್ಲಿ ನಾನು ಯಾವ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಉಪ್ಪಿನ ದೀಪ ಹಚ್ಬೇಕಾದ್ರೆ ನಾವು ಕೊಬ್ಬರಿ ಎಣ್ಣೆ ಹಾಕಬೇಕು, ಇಲ್ಲ ಅಂತಂದರೆ ಎಳ್ಳೆಣ್ಣೆ ಹಾಕಬೇಕು, ಇಲ್ಲ ಅಂತಂದರೆ ತುಪ್ಪದ ದೀಪ ಹಚ್ಚಬೇಕು. ಇವು ಮೂರುದ್ರಲ್ಲಿ ಬಿಟ್ಟು ಬೇರೆದ್ರಲ್ಲಿ ನಾವು ಯಾವುದ್ರಲ್ಲೂ ಸಹ ಎಣ್ಣೆ ಹಾಕಿ ನಾವು ದೀಪನ ಹಚ್ಕೋಬಾರ್ದು. ಅದಾದಮೇಲೆ ಇಲ್ಲಿ ನಾನು ಹೂವಿಂದ ದೀಪನ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಲಕ್ಷ್ಮೀ ದೇವಿಗೆ ಇಷ್ಟವಾಗಿರೋ ಹೂಗಳು ಅಂತಂದರೆ ಗುಲಾಬಿ, ಸೇವಂತಿಗೆ, ಹಾಗೆಯೇ ಮಲ್ಲಿಗೆ ಹೂವು. ಯಾವ ಹೂವಲ್ಲಿ ಘಮ ಜಾಸ್ತಿ ಇರುತ್ತೆ ಆ ಹೂವು ದೇವ್ರಿಗೆ ಇಷ್ಟ ಅಂತ ಹೇಳ್ತಾರೆ. ನೀವು ಯಾವಾಗಲೂ ಅಷ್ಟೇ ಈ ಥರ ಘಮ ಇರೋವಂಥ ಹೂಗಳಲ್ಲಿ ಲಕ್ಷ್ಮೀ ದೇವಿನ ನೀವು ಅಲಂಕಾರ ಮಾಡಿ, ದೇವ್ರಿಗೆ ತುಂಬ ಇಷ್ಟ ಆಗುತ್ತೆ. ನಿಮ್ಮ ಮನೇಲಿ ಈ ಥರ ಹೂಗಳಿಲ್ಲ ಅಂತಂದರೆ ಯಾವ ಹೂವು ಸಿಗುತ್ತೆ ಆ ಹೂವಿಂದನೂ ಸಹ ನೀವು ದೇವ್ರನ್ನ ಅಲಂಕಾರ ಮಾಡ್ಕೋಬೋದು. ನಾನು ಹೂವಿಂದ ಎಲ್ಲ ಅಲಂಕಾರ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಸ್ಟವ್ಗೂ ಸಹ ಅರಿಶಿನ ಕುಂಕುಮ ಹೂವು ರಂಗೋಲಿ ಎಲ್ಲ ಇಟ್ಟು ನಾನು ನೈವೇದ್ಯ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ನೈವೇದ್ಯಕ್ಕೆ ಕೇಸರಿ ಭಾತ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೇಸರಿ ಭಾತ್ನ ಮಾಡಿ ನೈವೇದ್ಯಕ್ಕೆ ಪೂಜೆ ಮಾಡ್ತೀನಿ. ಲಕ್ಷ್ಮೀ ದೇವ್ರಿಗೆ ನಾನು ಕೇಳಿದ ಪ್ರಕಾರ ಯಾವುದು ನೈವೇದ್ಯ ತುಂಬ ಇಷ್ಟ ಅಂತಂದರೆ ಗೋಧಿ ಪಾಯಸ, ಹಾಗೆಯೇ ಅಕ್ಕಿ ಪಾಯಸ, ಈ ಥರ ಪಾಯಸಗಳು ದೇವ್ರಿಗೆ ಇಷ್ಟ ಆಗುತ್ತಂತೆ. ಆ ಥರ ನಿಮಗೆ ಟೈಮ್ ಇದ್ದರೆ ನೀವು ಆ ಥರ ನೈವೇದ್ಯಗಳು ಮಾಡಿ ಇಡ್ಬೋದು. ಇಲ್ಲ ಅಂತಂದರೆ ನೀವು ನೈವೇದ್ಯ ಮನೇಲಿ ಯಾವ್ದು ಮಾಡಿರ್ತೀರ ಆ ನೈವೇದ್ಯನೂ ಇಡ್ಬೋದು. ಇಲ್ಲ ಅಂತಂದರೆ ಹಣ್ಣುಗಳು ಸಹ ನೀವು ನೈವೇದ್ಯ ಮಾಡಿ ಇಡ್ಬೋದು. ನಾನು ನೈವೇದ್ಯ ಎಲ್ಲ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಹೊರಗಡೆ ಬಂದು ಹೊಸ್ಲಿಗೆ ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲೆ ಬಿಟ್ಟು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾವು ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಈ ಥರ ರೆಡಿ ಮಾಡಿದ್ರೆ ಮನೆ ಒಳಗಡೆ ಏನಾದರೂ ನೆಗೆಟಿವ್ ಎನರ್ಜಿ ಬಂದರೆ ಈ ಅರಿಶಿನ ಕುಂಕುಮ ಎಲ್ಲ ನೆಗೆಟಿವ್ ಎನರ್ಜಿನ ತಡೀತಿದೆ ಅಂತ ಹೇಳಿ ಈ ಥರ ರೆಡಿ ಮಾಡ್ಕೊಳ್ಳೋದು. ಹಾಗೆಯೇ ನಾನಿಲ್ಲಿ ತುಳಸಿ ಕಟ್ಟೆಗೂ ಸಹ ರೆಡಿ ಮಾಡಿಕೊಂಡೆ. ಹೊರಗಡೆ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ನಾನು ಒಳಗಡೆ ಬಂದು ಇಲ್ಲಿ ದೀಪಗಳನ್ನ ಹಚ್ಕೊಳ್ತಾ ಇದ್ದೀನಿ. ನಾವು ಯಾವಾಗಲೂ ಅಷ್ಟೇ ದೇವ್ರಿಗೆ ದೀಪ ಹಚ್ಬೇಕಾದ್ರೆ ಮ್ಯಾಚ್ ಬಾಕ್ಸಿಂದ ಹಚ್ಚಬಾರ್ದು. ಈ ಥರ ಗಂಧದ ಕಡ್ಡಿಯಿಂದ ನಾವು ಫಸ್ಟು ಹಚ್ಕೊಂಡು ಅದಾದಮೇಲೆ ನಾವು ದೀಪಗಳನ್ನ ಹಚ್ಕೋಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ದೀಪ ಎಲ್ಲ ಹಚ್ಕೊಂಡಾದ್ಮೇಲೆ ಇಲ್ಲಿ ದೀಪಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆಯೇ ಸ್ವಲ್ಪ ಅಕ್ಷತೆ ಹಾಕಿ ನಾನು ಫಸ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸಪ್ರೇಟಾಗಿ ಲಕ್ಷ್ಮೀದೇವಿ ಇರೋವಂಥ ಫೋಟೋ ಆಗಲಿ ಅಥವಾ ವಿಗ್ರಹ ಆಗಲಿ ಇರಲಿಲ್ಲ. ಅದರಿಂದ ನಾನು ಇರೋವಂಥ ಫೋಟೋಗಳಿಗೇ ನಾನು ದೀಪ ಹಚ್ಚಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಏನಾದರೂ ಲಕ್ಷ್ಮೀದೇವಿದು ಫೋಟೋ ವಿಗ್ರಹ ಇದ್ದರೆ ನೀವು ಅದಕ್ಕೇ ಪೂಜೆ ಮಾಡ್ಕೋಬೋದು. ನಾನು ನೆಕ್ಸ್ಟು ಟೈಮು ಪೂಜೆ ಮಾಡಬೇಕಾದ್ರೆ ಲಕ್ಷ್ಮೀದೇವಿದು ಫೋಟೋ ತಂದು ಆಮೇಲೆ ಪೂಜೆ ಮಾಡ್ತೀನಿ. ನಮ್ಮನೇಲಿ ಲಕ್ಷ್ಮೀದೇವಿದು ಫೋಟೋ ಆಗಲಿ ವಿಗ್ರಹ ಆಗಲಿ ಇರಲಿಲ್ವಲ್ಲ, ಅದರಿಂದ ನಾನು ಬೌಲ್ಗೆ 1 ರೂಪಾಯಿ ಇಟ್ಟು 1 ರೂಪಾಯಿಗೆ ನಾನಿವಾಗ ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಫೋಟೋ ವಿಗ್ರಹ ಇದ್ದರೆ ನೀವು ಅಲ್ಲಿಗೇ ಕುಂಕುಮದಿಂದ ಅರ್ಚನೆ ಮಾಡ್ಕೋಬೋದು. ಕುಂಕುಮದಿಂದ ನಾನಿವಾಗ ಅರ್ಚನೆ ಮಾಡಿ ಆ ಬೌಲ್ ಒಳಗಡೆಗೆ ನಾನಿವಾಗ ಸ್ವಲ್ಪ ಅಕ್ಷತೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಮ್ಮ ಮನೇಲಿ 1 ರೂಪಾಯಿ ಕಾಯಿನೇ ಇವಾಗ ಲಕ್ಷ್ಮೀ ದೇವಿ ಆಗಿದೆ. ಈ ಥರ ನಾನು ಮಾಡ್ಬೋದು ಅಂತ ಯೂಟ್ಯೂಬಲ್ಲಿ ನೋಡಿ ಮಾಡ್ತಾ ಇರೋದು. ಇವಾಗ ನಾನು ಗಂಧದ ಕಡ್ಡಿಯಿಂದ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ನಾನು ಮಾಡಿದಂಥ ನೈವೇದ್ಯನ ದೇವ್ರ ಫೋಟೋ ಮುಂದೆ ಇಟ್ಕೊಳ್ತಾ ಇದ್ದೀನಿ. ದೇವ್ರ ಫೋಟೋ ಮುಂದೆ ನಾವು ನೈವೇದ್ಯ ಎಲ್ಲ ಇಟ್ಕೊಂಡಾದ್ಮೇಲೆ ಮಹಾಮಂಗಳಾರತಿ ಅನ್ನೋದನ್ನ ಮಾಡಬೇಕಾಗತ್ತೆ. ಈ ಮಹಾಮಂಗಳಾರತಿ ಮಾಡೋಕ್ಕಿಂತ ಮುಂಚೆ ಇಲ್ಲಿ ನಾನು ಎಲೆ ಅಡಿಕೆ ಹಾಗೆಯೇ ಬಾಳೆಹಣ್ಣ ಲಕ್ಷ್ಮೀ ದೇವಿಗೆ ಮುಡಿಸಿ ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಲಕ್ಷ್ಮೀ ದೇವಿಗೆ ಇದರಿಂದ ಬಾಗಿನ ಕೊಟ್ಟಂಗೆ ಆಗುತ್ತೆ ಅಂತ ಹೇಳಿ ಈ ಥರ ಮಾಡ್ಕೊಳ್ತಾ ಇರೋದು. ಈ ಪೂಜೆನ ನಾವು ಯಾವ ಟೈಮಿಂಗ್ಸಲ್ಲಿ ಮಾಡಬೇಕು ಅಂತ ನೀವು ಕೇಳೋದಾದರೆ ಬೆಳಿಗ್ಗೆ 5:30 ಒಳಗಡೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೋಬೇಕಾಗತ್ತೆ. ಆ ಟೈಮಲ್ಲಿ ನಿಮಗೇನಾದರೂ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಸಂಜೆ ಗೋಧೂಳಿ ಟೈಮಲ್ಲೂ ಸಹ ನೀವು ಮಾಡ್ಕೋಬೋದು. ನಾನಿವಾಗ ಎಲ್ಲ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಮಹಾಮಂಗಳಾರತಿನ ಮಾಡ್ಕೊಳ್ತಾ ಇದ್ದೀನಿ. ಮಹಾಮಂಗಳಾರತಿ ಮಾಡಬೇಕಾದ್ರೆ ನಮ್ಮ ಮನಸ್ಸಲ್ಲಿ ಆಸೆ ಏನಿರುತ್ತೆ ಅದನ್ನು ನಾವು ದೇವ್ರ ಹತ್ರ ಹೇಳ್ಕೊಂಡು ಪೂಜೆ ಮಾಡಬೇಕಾಗತ್ತೆ. ಪೂಜೆ ಎಲ್ಲ ಮುಗಿಸಾದ್ಮೇಲೆ ನಾನಿಲ್ಲಿ ಸಾಂಬ್ರಾಣಿ ಹೊಗೆನ ಮನೆಗೆಲ್ಲ ಹಾಕ್ತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಹೋಗುತ್ತೆ ಅಂತ ಈ ಥರ ನಾವು ಮಾಡ್ಕೋಬೇಕಾಗತ್ತೆ. ಉಪ್ಪಿನ ದೀಪ ಬಗ್ಗೆ ನನಗೆ ಎಷ್ಟು ಗೊತ್ತು ಅಷ್ಟು ನಿಮ್ಮ ಜೊತೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ನಮ್ಮ ಮನೇಲಿ ಯಾವ ರೀತಿ ಪೂಜೆ ಮಾಡಿಕೊಂಡೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟೆ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.